ಚಾಕ್ಲೇಟ್ ಅನ್ನೋ ಒಂದು ಹೂವನ್ನ ಬೆಳೆದಿದ್ದೀರಿ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟಿಂದ. ಈ ಬಂಚಸ್ ಎಲ್ಲ ಚೆನ್ನಾಗಿ ಬಂದಿದೆ, ಲಾಕ್ ಎಲ್ಲ ಚೆನ್ನಾಗಿ ಬಂದಿದೆ. ನಾವು ವೆಜ್ ಪವರು ಗ್ರೀನ್ ಗೋಲ್ಡನ್ನು ಅತಿ ಹೆಚ್ಚು ಬಳಸಿರೋದ್ರಿಂದ ಸರಿ ಕೆಮಿ ವಿತೌಟ್ ಕೆಮಿಕಲ್ ಬೆಳೆಸಿದ್ದೀವಿ, ಸ್ಪ್ರೇ ಮಾಡಿದ್ದೀರಿ ಮತ್ತು ಡ್ರಿಂಚಿಂಗ್ ಮಾಡಿದ್ದೀರಿ. ಇದರಿಂದ ಒಳ್ಳೆ ನೋಡಿ ಈ ಥರ ಬಂದಿದೆ ಎಲ್ಲನೂ, ಈ ಥರ ಎಲ್ಲ ಬಂದಿದೆ. ಒಂದು ಒಳ್ಳೆ ಇಳುವರಿನೂ ಬರ್ತಾಯಿದೆ, ಏನು ತೊಂದರೆ ಇಲ್ಲ. ರೈತರೆಲ್ಲ ಬಳಸ್ಬೋದು. ಕಡಿಮೆ ಖರ್ಚು, ಜಾಸ್ತಿ ಆದಾಯ. ರೈತನಿಗೆ ಸ್ವಲ್ಪ ಇರ್ ಇರಬೇಕಾದ ಟೆಕ್ನಿಕ್ಕು ಸ್ವಲ್ಪ ಇರಬೇಕು, ಮುಂಚೆನೇ ನೋಡ್ಕೊಬೇಕು ಎಲ್ಲನೂ. ಮುಂಚೆನೇ ನೋಡಿಕೊಂಡು ಹುಳ ಬೀಳ್ದಿರೋದ್ರ ಮುಂಚೆನೇ ಮದ್ದು ಹೊಡ್ಕೊಂಡಿದ್ದಾರೆ. ಗೋಡ ಹುಳ ಬಿದ್ದ ಮೇಲೆ ಕಷ್ಟಪಡೋದ್ಕಿಂತ ಹುಳ ಬೀಳೋಕ್ಕೆ ಮುಂಚೆನೇ ನೋಡಿಕೊಂಡು ಸ್ಪ್ರೇ ಮಾಡ್ಕೊಬೇಕಾಗತ್ತೆ. ರೋಗನೂ ಕಮ್ಮಿ ಬರುತ್ತೆ. ಈ ಸೇವಂತಿಗೆ ಬೆಳೆಯಲ್ಲಿ ಹುಳ ಮತ್ತು ತ್ರಿಪ್ಸು ಮೆಟ್ಸೆ ಜಾಸ್ತಿ. ಹಾಗಾಗಿ ನಾವು ನೀಮ್ ಆಯಿಲು ಅದವೆಲ್ಲ ಬಳಸಿದ್ದೀರಿ. ಬಳಸೋದ್ರಿಂದ ಪರವಾಗಿಲ್ಲ ರಿಸಲ್ಟು ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬೇರೆಯವರು ಒಂದು ಟೈಮ್ ಟ್ರೈ ಮಾಡಿದರೆ ನಿಮಗೂ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅದೇ ಫುಲ್ಲು ಈಗ ನೋಡಿ ಬಂಚಸ್ ಎಲ್ಲ ನೋಡಿ ಈ ಥರ ಬಂದಿದೆ. ನೀವೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದ್ರೆ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. Mute ಮಾಡೋದು. ನಮಸ್ತೆ, ನಮ್ಮದು ಇಲ್ಲಿ ಮಾಸ್ತನಹಳ್ಳಿ, ಎನ್ನಾಗರ ಫಸ್ಟ್, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ನಾವು ಮೊದಲ ಬಾರಿಗೆ ಸೇವಂತಿಗೆ ಈ ಪ್ರಾಡಕ್ಟ್ ಇದ್ದಾವೆ. ಪ್ರಾಡಕ್ಟ್ ಈಗ ಡಬ್ಬಗಳೆಲ್ಲ ಎಲ್ಲ ವೆಜ್ ಪವರು ಮತ್ತು ಜಿ ಅಸ್ತ್ರ, ಗ್ರೀನ್ ಗೋಲ್ಡ್ ಇವೆಲ್ಲ ಬಿಟ್ಟಿದ್ದೀರಿ. ಬಟ್ ಆ ಡಬ್ಬಗಳು ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಇದ್ದವು. ಇವಾಗ ಇದರಲ್ಲಿ ನಾವು ಬರೀ ಆರ್ಗಾನಿಕಲ್ಲೇ ಬೆಳೆದಿರೋಂಥ ತೋಟ ನೋಡಿ. ಬೇಕಾದರೆ ರೈತ ಬಂದರು ಎಲ್ಲರೂ ಬಳಸ್ಬೋದು. ರೈತ ಬಂದರು ಬಳಸಿದ್ರೆ ಒಳ್ಳೆಯ ಅನುಕೂಲ ಬರುತ್ತೆ. ಮಣ್ಣು ಎಲ್ಲ ಜೀವರಾಶಿಗಳು ಉಳಿಯುತ್ತೆ. ನಾವು ಇಷ್ಟು ದಿನ ನಾನೇನು ಈ ಕೆಮಿಕಲಲ್ಲಿ ಇಷ್ಟು ದಿನ ತೋಟ ಮಾಡ್ತಾಯಿದ್ದೆ. ತೋಟ ಮಾಡೋಣ ಎಲ್ಲನೂ ಈಗ ಹೇಳ್ತಾ ಇರ್ತಾರೆ, ಕೆಮಿಕಲ್ ಬಳಸಿದ್ರೆ ಆದಷ್ಟು ಎರೆಹುಳುಗಳೆಲ್ಲ ನಶ ಸಾಯ್ತವೆ ಅಂತ. ಅದಕ್ಕಂತಲೇ ಇದೊಂದು ಸಲ ವಿತೌಟ್ ಕೆಮಿಕಲ್ ಬೆಳೆಯೋಣ ಅಂತ ಬೆಳೆದ್ರಿ. ಅವ್ರ ಮಾರ್ಗದರ್ಶನ ಫೋನ್ ನಂಬರಲ್ಲಿ ತಗೊಂಡು ಅವ್ರಿಗೆ ಫೋನ್ ಮಾಡ್ತಾಯಿದ್ರೆ ಅವ್ರ ಆಫೀಸ್ಗೆ ಅವ್ರು ಇಂತಿಂಥ ಕೊಡಿ, ಇಂತಿಂಥ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಅದರಲ್ಲಿ ಈ ಥರ ಎಲ್ಲ ಬರುತ್ತೆ ನೋಡಿ, ಚೆನ್ನಾಗಿ ಬಂದಿದೆ. ರೈತರೆಲ್ಲ ಬಳಸ್ಬೋದು, ಏನು ಮೋಸ ಇಲ್ಲ.
ನಾವು ಗ್ರೀನ್ ಗೋಲ್ಡು ಮತ್ತು ವೆಜ್ ಪವರ್ ಹದಿನೈದು ದಿವ್ಸಕ್ಕೆ ಒಂದ್ಸಲ ಕೊಡ್ತಾಯಿದ್ರಿ. ಹಂಗಾಗಿ ಇಷ್ಟು ಮಾತ್ರ ಗಿಡ ಆಗಿದೆ. ಇದು ಫಸ್ಟ್ ಕ ಫಸ್ಟ್ನೇ ಟೈಮ್ ಹೂವು ಬಂದಿರೋದು ಇದು. ಇನ್ನೂ ಇದು ಇನ್ನೂ ಒಂದು ಒಂದು ಎರಡು ಅಡಿ ಹೈಟ್ ಆಗುತ್ತೆ ಅನ್ನೋ ಅಂದಾಜಿದೆ. ನೋಡಿ, ಹಿಂಗೆ ಬಂದಿದೆ ತೋಟ ಎಲ್ಲ ನೀಟಾಗಿ ಬಂದಿದೆ ಅಂತ ಹೇಳ್ಬಾರ್ದು. ಅವ್ರ ಮಾರ್ಗದರ್ಶನ ತೊಗೊಬೇಕು ಅಂದರೆ ನಾವು ಗೋಲ್ಡನ್ ಸಾಯಿಲು ಕಂಪ್ನಿಯವ್ರು ಫೋನ್ ಮಾಡಿದ್ರೆ ಹುಳ ಹೆಚ್ಚಿದ್ದಾಗ ಯಾವ್ದು ಹೊಡಿಬೇಕು, ಕಮ್ಮಿ ಇದ್ದಾಗ ಯಾವ್ದು ಹೊಡಿಬೇಕು ಅನ್ನೋದು ಅವ್ರ ಮಾರ್ಗದರ್ಶನ ತಗೊಂಡು ಅವರು ದೂರವಾಣಿ ಮೂಲಕ ಹೇಳ್ತಾರೆ, ಇಂತಿದ್ದು ತೊಗೊಬೇಕು, ಇಂತಿದ್ದು ತೊಗೊಬಾರ್ದು ಅಂತ. ಆವಾಗ ನಮಗೆ ರಿಸಲ್ಟ್ ಬರುತ್ತೆ. Thank you ರೈತ ಬಂಧುಗಳೇ.
ಮಾಹಿತಿ ನೀಡಿದ ರೈತರು ಶ್ರೀಯುತ ಮಂಜುನಾಥ್, ಆನೇಕಲ್ಲು ತಾಲೂಕು, ಬೆಂಗಳೂರು ಜಿಲ್ಲೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಪ್ರಥಮ ಬಾರಿಗೆ ರಾಸಾಯನಿಕ ಮುಕ್ತವಾಗಿ ಹೂವಿನ ಬೆಳೆಯನ್ನು ಬೆಳೆಯಬೇಕು ಎಂಬ ಉದ್ದೇಶದಿಂದ ಮಂಜುನಾಥ್ ಸರ್ ನಮ್ಮನ್ನು ಸಂಪರ್ಕಿಸಿದ್ದರು. Golden Soil ಗೊಬ್ಬರ ಮತ್ತು ಜೈವಿಕ ದ್ರವ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಮಾತ್ರ ಬಳಸಿ ಅದ್ಭುತವಾಗಿ ಸೇವಂತಿಗೆ ಬೆಳೆ ಬಂದಿದ್ದು ತಾವೇ ಸ್ವತಃ ಮಾಡಿ ಕಳಿಸಿರುವಂತಹ ವಿಡಿಯೋ ನಾವು ಈ ವಿಡಿಯೋದಲ್ಲಿ ಗಮನಿಸಬಹುದಾಗಿದೆ. ಉತ್ತಮವಾದ ಮರಿ ಸಂಖ್ಯೆ, ಹೆಚ್ಚಿನ ಮೊಗ್ಗುಗಳು, ಉತ್ತಮ ರೀತಿಯ ಬಣ್ಣದಿಂದ ಕೂಡಿದ ಹೂಗಳನ್ನು ಗಮನಿಸಬಹುದಾಗಿದೆ. ಸಾವಯವದಲ್ಲಿ ಮಾಡುವುದರಿಂದ ಎರೆಹುಳುಗಳು ಮತ್ತು ಮಣ್ಣಿನ ಜೀವಿಗಳನ್ನು ರಕ್ಷಿಸಬಹುದು. ನಾವು ರಾಸಾಯನಿಕ ಕೃಷಿ ಬಿಟ್ಟು ಸಾವಯವದಲ್ಲಿ ಕೃಷಿ ಮಾಡಿದರೆ ಉತ್ತಮ ಫಲಿತಾಂಶ ನಿರೀಕ್ಷಿಸಬಹುದು ಎಂಬ ಎಂಬುದು ಮನವರಿಕೆಯಾದ ನಂತರ ಮಂಜುನಾಥ್ ರೈತರು ನಮಗೆ ಈ ವಿಡಿಯೋವನ್ನು ಮಾಡಿ ಕಳಿಸಿದ್ದರು. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಎಲ್ಲ ಬೆಳೆಗಳಿಗೂ ಬಳಸಬಹುದಾಗಿದ್ದು ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ನೀವು ಗಮನಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ. ಈ ಮೂಲಕ ಗಮನಿಸಬೇಕಾದ ವಿಷಯವೇನೆಂದರೆ, ಪ್ರತಿ ಹಂತದಲ್ಲೂ Golden Soil ಕಂಪನಿಗೆ ಕರೆ ಮಾಡಿ ಬೆಳೆಯ ಫೋಟೋಗಳನ್ನು ಕಳಿಸಿ ಯಾವ ರೀತಿ ಮಾರ್ಗದರ್ಶನ ಪಡೆದಿದ್ದಾರೆ ಮತ್ತು ಯಾವ ರೀತಿ ಬೆಳೆಗಳಲ್ಲಿ ಬದಲಾವಣೆ ಕಂಡುಬಂದಿದೆ ಎಂಬುದನ್ನು ಈ ಮೊಬೈಲ್ ಸ್ಕ್ರೀನ್ಶಾಟ್ ಮುಖಾಂತರ ನಾವು ತಿಳಿಯಬಹುದಾಗಿದೆ. ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು Golden Soil ಗೊಬ್ಬರಗಳನ್ನೇ ಬಳಸಿ.